ಬೋರಿನ ನೀರು ಆಯ್ತಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಮೋಟ್ರ್ ಕೊಟ್ಟಾದಾಗ ನೀವು ಕುಡಿದು ತೋರಿಸಿ, ಕುಡಿದು ತೋರಿಸಿ. ಈ ಬೋರ್ ನೀರನ್ನ ನಾವು ಕುಡಿಬೋದಾ?
ಇದನ್ನ ನೀರಿನೆಲ್ಲ ಫುಲ್ ಖಾಲಿ ಮಾಡಿಸ್ಲೇ ಇಲ್ಲ.
ಎಲ್ಲ ಖಾಲಿ ಮಾಡಿಸಿದ್ದು ಸರ್. ಫುಲ್ಲು ಎರಡು ದಿವಸ ಹೊಡೆದಿದೆ.
ಮತ್ತೆ ಯಾಕೆ ಈ ತರ ಬರ್ತೀವಿ ನಾವು? ನಾವು ಲೈವ್ ಆಗಿ
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಎರಡು ದಿವಸ ಫುಲ್ಲು ಲಿಫ್ಟ್ ಮಾಡಿದ್ವಿ.
ಹೋಗೋಣ ಸರ್. ಇದು ಏನಾಗಿದೆ?
ಪಂಚಾಯತ್ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಹೇಳ್ತಾ ಇರ್ತೀವಿ, ಇವತ್ತಿಗೆ ಬೇರೆ ಮಾಡಿ ಮಾಡ್ತಾ ಇದ್ರೆ ಮಾಡ್ತಾನೆ ಇಲ್ಲ. ಇವತ್ತು ಬಂದು ಕೇಳ್ತಿದ್ವಿ, ಒಂದು ಗಂಟೆಯಲ್ಲಿ ನೀರು ಕೊಡ್ತೀವಿ ಅಂತ ಹೇಳ್ತಾರೆ. ಆ ಒಂದು ಕೊಟ್ಟಿಲ್ಲ ಅಂದ್ರೆ ದಿನ ಉಗ್ರ ಹೋರಾಟ ತಾಲೂಕ್ ಪಂಚಾಯತಿಲಿ ಅದ್ರ ವಹಿಸ್ಕೊಂಡು ನಾವು ಗ್ರಾಮಸ್ಥರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಹೋರಾಟ. ಇವತ್ತು ಒಳಗಡೆ ಎಲ್ಲ ಒಂದು ಹೊರೆಯ ಇವತ್ತು ಒಳಗಡೆ ಎಲ್ಲ ಒಂದು ಹೊರೆಯ ಸ್ವಂತವಾಗಿ ಎಲ್ಲ ಫುಲ್ಲು ಶಾಶ್ವತವಾಗಿ ನೀರನ್ನು ಕುಡಿಯುವ ವ್ಯವಸ್ಥೆ ಮಾಡ್ತೀವಿ ಅಂತ ಪಂಚಾಯತಿ ಪಿ ಡಿ ಒ ಅಧ್ಯಕ್ಷರು ಎಲ್ಲ ಮಾಹಿತಿ ಮಾತು ಕೊಟ್ಟಿದ್ದಾರೆ.
ಶಾಶ್ವತವಾಗಿ ನೀರು ಕೊಡ್ತಿತ್ತು. ತುರ್ತಾಗಿ ಈಗ ಬೋರ್ ಎಲ್ಲ ಕಂಪ್ಲೀಟ್ ಕಂಪ್ಲೀಟ್ ನಿಂತೋಗಿದೆ ಸರ್. ಈಗ ನೀರಿನ ಸಮಸ್ಯೆ ಆಗಿದೆ. ನಾವು ಕೂಡ ನಾವು ಕೂಡ ಒಂದು ಆಟೋ ಮಾಡಿದ್ವು, ಅದರಲ್ಲೂ ಸರಿಯಾಗಿ ಸಫಿಷಿಯಂಟ್ ನೀರು ಬರ್ತಿಲ್ಲ. ಈಗ ನಾವು ಆ, ನೀರಿನ ಸಮಸ್ಯೆ ಇದೆ ಇಲ್ಲಿ, ಪಾಪ ಯಾ- ಸಮಸ್ಯೆ ಆಗಿದೆ. ಅದರಿಂದ ಈಗ ಪ್ರೈವೇಟಿಂದ ಎಲ್ಲ ಮಾತಾಡ್ಕೊಂಡಿದ್ದೀವಿ. ಇವತ್ತು ಎಷ್ಟೋ ಅವ್ರಿಗೆ ಸಬ್ಸಿಡಿ ನೀರು ಕೊಡೋ ಒಂದು ವ್ಯವಸ್ಥೆ ಮಾಡ್ತೀವಿ ಸರ್.